ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶುಕ್ರವಾರದ ಲಾಗ್ ಇದು. ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ ಇವಾಗ. ನನ್ನ ಮಕ್ಕಳು ಕೂಡ ಎದ್ದಿದ್ರು ಅಷ್ಟೊತ್ತಿಗೆ. ಅವ್ರಿಗೂ ಕೂಡ ಡ್ರೈ ಫ್ರೂಟ್ಸ್ನ ಕೊಟ್ಟು ತಿನ್ನೋದಕ್ಕೆ. ನಮ್ಮ ಯಕ್ಷಿ ಯಾಕೋ ಬೇಡ ಅಂತ ಹೇಳ್ತಿದ್ದ, ಅವನಿಗೂ ಇನ್ನೇನು ಬೇಡ ಅಂತೇಳ್ಬಿಟ್ಟು ಎಲ್ಲ ಎತ್ತಿಕ್ಬಿಟ್ಟು ಗೊಂಬೆನ ಹಾಕ್ಕೊಟ್ಟಿದ್ದೆ. ಇಬ್ಬರು ಕೂಡ ಗೊಂಬೆನ ನೋಡ್ಕೊಂಡು ಕೂತಿದ್ದಾರೆ. ಇಬ್ಬರಿಗೂ ಕೂಡ ಹಾಲು ಕೊಟ್ಟು, ಹಾಲು ಕುಡಿತಾ ಇರಲಿಲ್ಲ ನನ್ನ ಚಿಕ್ಕ ಮಗ. ಅವನಿಗೆ ಹಂಗು ಹಿಂಗು ಮಾಡಿ ಆಟ ಆಡಿಸ್ಕೊತ ಒಂದು ಸ್ವಲ್ಪ ಹಾಲನ್ನ ಕುಡಿಸ್ದೆ. ಅದರಲ್ಲೂ ಕೂಡ ಸ್ವಲ್ಪ ಬಿಟ್ಟ, ಬೇಡ ಅಂತೇಳ್ಬಿಟ್ಟು. ಸರಿ ಹೋಗ್ಲಿ ಬಿಡು ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಮಾಡ್ಕೊತ ಇದ್ದೆ. ಯಾಕೋ ಸದ್ದು ಬರ್ತಿಲ್ವಲ್ಲ ಅಂತ ನೋಡ್ತಾ ಇದ್ರೆ ಇಲ್ಲಿ ಬಂದುಬಿಟ್ಟು ಅವತಾರ ಮಾಡ್ತಾ ಇದ್ದಾನೆ. ಕಬೋರ್ಡ್ ಒಳಗಡೆ ಕೂತ್ಕೊಂಡು ಡೋರ್ ಹಾಕೊಳೋದು ತೆಗೆಯೋದು ಮಾಡ್ತಾ ಇದ್ದಾನೆ. ಹಂಗು ಹಿಂಗು ನೋಡಿ ಒಂದು ಸ್ವಲ್ಪ ಹಂಗೆ ಕರಿತಾ ಇದ್ದೀನಿ ಬಾರೋ ಅಂತೇಳ್ಬಿಟ್ಟು ಬರ್ತಾ ಇಲ್ಲ, ಹಂಗೆ ಕಳ್ಳಾಟ ಆಡ್ತಾ ಇದ್ದಾನೆ. ಹಂಗೆ ಗೊಂಬೆನ ನೋಡ್ಕೊಂಡು, ಅಮ್ಮ ಗೊಂಬೆ ನೋಡಿ ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದೆ ಅಂತ ನಾನು ಡ್ಯಾನ್ಸ್ ಮಾಡಿ ತೋರಿಸ್ತಿದ್ದೀನಿ ಅಂತ ಅವನು ಡ್ಯಾನ್ಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ದ. ನೆಕ್ಸ್ಟ್ ನಾನು ಇನ್ನೇನು ಟಿಫನ್ಗೆ ರೆಡಿ ಮಾಡ್ಕೋಬೇಕಲ್ಲ, ನನ್ನ ಮಗನ ಕೂಡ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತೇಳಿ ಸಿಂಪಲಾಗಿ ಹಂಗೆ ಗೋಧಿ ದೋಸೆನ ಮಾಡ್ಕೊಂಡೆ. ಈ ಕಡೆ ಟೊಮೊಟೊ ಗೊಜ್ಜು ರೆಡಿಯಾಗಿತ್ತು. ಆದರೆ ನೆಕ್ಸ್ಟ್ ಇಬ್ರಿಗೂ ಕೂಡ ತಿನ್ನಿಸ್ಬಿಟ್ಟು ನಾನು ಇವಾಗ ಟಿಫನ್ ಮಾಡ್ತಾ ಇದ್ದೀನಿ. ಟಿಫನ್ ಮಾಡಿಕೊಂಡು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ನಾನಿಲ್ಲಿ ನನ್ನ ಮಗನಿಗೆ ಲಂಚ್ ಬಾಕ್ಸ್ನ ರೆಡಿ ಮಾಡಿಬಿಟ್ಟು ಅವನ್ನ ಲಂಚ್ ಬಾಕ್ಸ್ ಎಲ್ಲ ತೆಗ್ದಿಟ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು. ಸೊ ಹಂಗಾಗಿ ಬೇಗ ಬೇಗ ಹೋಗ್ಬಿಟ್ಟು ಅವನಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಇಲ್ಲಿ ಬಂದುಬಿಟ್ಟು ನಿಂತಿದ್ದಾನೆ ಟವಲ್ ಸುತ್ತಾಕೊಂಡು. ಅವನಿಗೂ ಕೂಡ ಬೇಗ ಬೇಗ ರೆಡಿ ಮಾಡಿಬಿಟ್ಟು ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಇನ್ನೇನು ಸ್ಕೂಲಿಗೆ ಬಿಟ್ಟು ಬರಬೇಕು ಅಂತೇಳ್ಬಿಟ್ಟು ಅವ್ರ ಅಪ್ಪ ಕೆಳಗಡೆ ಬರ್ತೀನಿ ಬಾ ಅಂತೇಳ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಅವರೇ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಕೆಲಸ ಜಾಸ್ತಿ ಇತ್ತು ಅಂತೇಳ್ಬಿಟ್ಟು ಹೊರಗಡೆ ಬಂದುಬಿಟ್ಟು ಅವ್ರ ಅಪ್ಪಾಜಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ನಿಂತ್ಕೊಂಡಿದ್ದಾನೆ. ಅಪ್ಪ ಬಂದಿಲ್ಲ ಅಮ್ಮ, ಸ್ಕೂಲಿಗೆ ಟೈಮ್ ಆಯಿತು ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಇನ್ನೇನು ಟೈಮ್ ಆಯಿತು ಅಂತೇಳ್ಬಿಟ್ಟು ಅವರು ಕೂಡ ಮತ್ತೆ ಫೋನ್ ಮಾಡಿದೆ, ಬಂದರು ಬೇಗನೆ. ಆಮೇಲೆ ಬಂದಿದ ತಕ್ಷಣ ಒಂಚೂರು ಹೂವು ತರಕಾರಿ ಬೇಕಾಗಿತ್ತು ಮನೆಗೆ, ಅದನ್ನು ಕೂಡ ಹಾಗೆ ಬರ್ತಾ ತರಕ್ಕೆ ಕೇಳಿದೆ, ಅದನ್ನು ಕೂಡ ತಂದು ಕೊಟ್ಟು ಇವಾಗ ಯಕ್ಷಿ ಬಾಯಿ ಹೇಳ್ಬಿಟ್ಟು ಕೆಲಸ ಸ್ಕೂಲಿಗೆ ಟೈಮ್ ಆಯಿತು ಅಂತ ಹೊರಟ. ಇವಾಗ ನನ್ನ ಚಿಕ್ಕ ಮಗ ಆವಾಗಲೇ ಅಳು ಸ್ಟಾರ್ಟ್ ಮಾಡ್ಕೊಂಡ, ಅವ್ನು ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಬಾ ಅಮ್ಮ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಹಿಂದೆ ಗಾಡಿ ಹಿಂದೆ ತೋರಿಸ್ತಾ ಇದ್ದಾನೆ ಕೈ. ಅವರಪ್ಪ ನಗಾಡ್ಸೋಕೆ ಟ್ರೈ ಮಾಡ್ತಾ ಇದ್ದಾರೆ, ನಗಾಡ್ತಾ ಇಲ್ಲ, ಮಾತಾಡಿಸ್ತಾ ಇದ್ದಾರೆ, ಆದರೂ ಕೂಡ ಮಾತಾಡಿಸ್ತಾ ಇಲ್ಲ. ಅಂತೂ ಬಾಯಿ ಹೇಳ್ಬಿಟ್ಟು ಹೊರಟ್ರು. ಇಲ್ಲಿ ನೋಡಿ ಇವಾಗ ಹೆಂಗೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಯಕ್ಷಿ ಬೇಕು ಯಕ್ಷಿ ಬೇಕು ಅಂತೇಳ್ಬಿಟ್ಟು ಹಂಗೆ ಸನ್ನೆ ಮಾಡಿಬಿಟ್ಟು ತೋರಿಸ್ತಾ ಇದ್ದಾನೆ. ಬರ್ತಾನೆ ಬಾರಪ್ಪ ಅಂತೇಳ್ಬಿಟ್ಟು ಹಂಗೆ ಹಿಂಗೆ ಪೂಸಿ ಮಾಡಿಕೊಂಡು ನಿಧಾನಕ್ಕೆ ಮೆಟ್ಲು ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸ್ವಲ್ಪ ತಲೆಗೆ ತಾಕ್ತು ಅಂತೇಳ್ಬಿಟ್ಟು ಕಬ್ಬಣ ಅದಕ್ಕೆ ಹೊಡಿತಿದ್ದಾನೆ ರಿಟರ್ನ್. ಅಲ್ಲಿಂದ ಬಂದಮೇಲೆ ಇನ್ನೂ ಅದು ಕೊಡು ಇದು ಕೊಡು ಅಂತ ಹೇಳ್ತಾ ಇದ್ದೆ ತಿನ್ನೋಕ್ಕೆ. ಕಿವಿ ಫ್ರೂಟ್ನ ಕೊಟ್ಟೆ ತಿನ್ನೋದಕ್ಕೆ, ಬೇಡ ಅಂತೇಳ್ಬಿಟ್ಟು ಹೇಳ್ದೆ. ಕ್ಯಾರೆಟ್ ಬೇಕು ಅಂತೇಳ್ಬಿಟ್ಟು ತಪ್ಕೊಂಡು ತೋರಿಸ್ತಾ ಇದ್ದೆ. ಕ್ಯಾರೆಟ್ನ ತಂದು ಕೊಟ್ಟೆ, ತಿಂತಾನ ಇಲ್ವಾ ಅಂತ ನೋಡೋಣ ಅಂತೇಳ್ಬಿಟ್ಟು ಕ್ಯಾರೆಟ್ ತಂದು ಕೊಟ್ಮೇಲೆ ಕಚ್ಚಿ ನೋಡ್ತಾ ಇದ್ದಾನೆ. ಇವಾಗ ಏನು ಮಾಡೋದು, ತಿನ್ನೋದಾ ಬೇಡವಾ ಅಂತೇಳ್ಬಿಟ್ಟು ಕಚ್ಚಿ ನೋಡಿದೆ, ಯಾಕೋ ಇಷ್ಟ ಆಗಲಿಲ್ಲ ಟೇಸ್ಟು. ಕಿವಿ ಫ್ರೂಟ್ನು ಕೈಯಲ್ಲೇ ಇಟ್ಕೊಂಡಿದ್ದೆ, ನೋಡೋಣ ಯಾವ್ದು ತಕ್ಕಂತಾನೆ ಅಂತೇಳ್ಬಿಟ್ಟು. ಅದಾದಮೇಲೆ ಅದನ್ನೇ ತಕ್ಕೊಂಡ ಬೇಕು ಅಂತೇಳ್ಬಿಟ್ಟು.
ಅದನ್ನೇ ತಿನ್ನಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ಇನ್ನು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಬೇಕು, ಪೂಜೆ ಎಲ್ಲ ಮಾಡಬೇಕು ಅಂತೇಳಿ. ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಬೇಕು ಅಂತೇಳಿ ಬೇಗ ಬೇಗ ಎಲ್ಲ ಪಾತ್ರೆ ಎಲ್ಲ ಮುಗಿಸ್ಕೊಂಡೆ, ಫುಲ್ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಕುಯ್ ಕುಯ್ ಅಂತ ಇದ್ದ, ಅದು ಇದು ತೋರಿಸ್ಕೊಂಡು ಮೇಲ್ಗಡೆ ಹೋಗೋಣ ಬಾ ಅಮ್ಮ ಅಂದ್ಕೊಂಡು ಆಟ ಮಾಡ್ತಾ ಇದ್ದ. ಅವನ್ನೊಂದು ಸ್ವಲ್ಪ ಹೊತ್ತು ಮುದ್ದಾಡಿಸಿ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಕ್ಯಾಮ್ರಾ ಈತೆ ನೋಡ್ತಾ ಇದ್ದಾನೆ. ಕ್ಯಾಮ್ರಾ ಈ ಥರ ಏನೋ ಮಾಡಿದ್ದಾಳೆ ಅಮ್ಮ, ಏನೋ ಇಟ್ಟಿದ್ದಾಳೆ ಅಂತೇಳಿ ನೋಡ್ತಾ ಇದ್ದ. ಅಂತೂ ನಗಾಡ್ದ, ಸಿಟ್ಟು ಮಾಡ್ಕೊಂಡು ಕೂತಿದ್ದೆ, ಅಂತೂ ನಗಾಡ್ದ. ಅವನಿಗೆ ಒಂದು ಸ್ವಲ್ಪ ಹೊತ್ತು ಮುದ್ದಾಡಿಸ್ಕೊಂಡು ಹಂಗೆ ಮುದ್ದು ಮಾಡಿಕೊಂಡು ಇನ್ನೂ ಅಳ್ತಾನೆ ಇದ್ದಾನೆ. ಮೇಲ್ಗಡೆ ಹೋಗೋಣ ಬಾ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಬಟ್ಟೆ ಒಣಗಾಕೋದಿತ್ತು, ಹಾಗೆ ಅವನ್ನ ಆಟಾಡ್ಸ್ಕೊಂಡು ಮುದ್ದಾಡಿಸ್ಕೊಂಡು ಮತ್ತೆ ಮೇಲ್ಗಡೆ ಬಟ್ಟೆ ಇನ್ನೇನು ಒಣಗಾಕಬೇಕಲ್ಲ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ಕ್ಲಿಪ್ಗಳನ್ನೆಲ್ಲ ಇಟ್ಕೊಳ್ಳೋ ಅಂತ ಇದ್ದೀನಿ, ಇಟ್ಕೊತಿಲ್ಲ, ಸಿಟ್ಟು ಬಂದುಬಿಟ್ಟಿದೆ ಅವನಿಗೆ. ಇವಾಗ ಯಕ್ಷಿ ಸ್ಕೂಲ್ಗೆ ಹೋಗಿದ್ದಾನಲ್ಲ, ಹಂಗಾಗಿ ಸಿಟ್ಟು ಬಂದುಬಿಟ್ಟಿದೆ. ಕ್ಲಿಪ್ ಎತ್ಕೊಂಡು ಹೋಗ್ತಾ ಇದ್ದಾನೆ ಇವಾಗ, ಹೊರಗಡೆ ಹೋಗೋಣ ಬಾ ಅಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ ಮೇಲ್ಗಡೆ. ಇವನ್ನ ಇಟ್ಕೊಂಡು ಬಕೆಟ್ ಎತ್ತಾಕೊಂಡು ಬಟ್ಟೆದು ನೈಟ್ ಬಟ್ಟೆ ವಾಶ್ ಮಾಡಿದ್ದೆ, ಅದನ್ನು ಒಣಗಾಕಿರಲಿಲ್ಲ. ಇವಾಗ ತಗೊಂಡು ಹೋಗ್ತಾ ಇದ್ದೀನಿ ಮೇಲ್ಗಡೆ ಒಣಗಾಕೋಣ ಅಂತೇಳ್ಬಿಟ್ಟು. ಫುಲ್ ಎಲ್ಲನೂ ಫುಲ್ ಎಲ್ಲ ತಂತಿನೂ ಕೂಡ ಬಟ್ಟೆ ಹಾಕಿದ್ರು ಜಾಗ ಇರಲಿಲ್ಲ, ಅದರಲ್ಲೇ ಸ್ವಲ್ಪ ಜಾಗ ಮಾಡಿಕೊಂಡು ಬಟ್ಟೆ ಒಣಗಾಕೋಣ ಅಂತೇಳ್ಬಿಟ್ಟು. ತುಂಬಾ ಬಿಸಿಲಿತ್ತು, ಒಂಬತ್ತುವರೆಗೆಲ್ಲ ತುಂಬಾ ಬಿಸಿಲು ಬಂದುಬಿಟ್ಟಿತ್ತು. ಇವನಿಗೆ ನೆರಳಲ್ಲಿ ಕೂರಿಸಿ ಒಂದು ಸ್ವಲ್ಪ ಇಲ್ಲೇ ಕುತ್ಕೊ ಬರಬೇಡ ಅಂತೇಳಿ ಕೂರಿಸ್ಬಿಟ್ಟು ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಯಾಕೋ ತುಂಬ ಸುಸ್ತಾಗ್ತಾಯಿತ್ತು, ಹಾಗಾಗಿ ಎಳ್ನೀರು ಕುಡಿಯೋಣ ಅಂತೇಳ್ಬಿಟ್ಟು ಗ್ಲುಕೋಸ್ ಪುಡಿ ಹಾಕ್ಕೊಂಡು ಎಳ್ನೀರು ಕುಡಿತಾ ಇದ್ದೀನಿ. ಅವನಿಗೂ ಒಂದು ಸ್ವಲ್ಪ ಕುಡಿಸು ಕುಡಿಸ್ಬಿಟ್ಟು ಯಕ್ಷಿಗೂ ಎತ್ತಿಟ್ಟೆ ಸ್ವಲ್ಪ. ಡೆಲಿವರಿ ಆದಮೇಲೆ ಎಲ್ಲ ತಾಯಂದಿರಿಗೂ ಇದೊಂದು ಪ್ರಾಬ್ಲಮ್ಮು, ಮಾರ್ನಿಂಗ್ ಟೈಮ್ ಸ್ವಲ್ಪ ಜಾಸ್ತಿ ಕೆಲಸ ಮಾಡ್ಕೊಬಿಟ್ರೂ ತುಂಬ ಸುಸ್ತಾಗ್ಬಿಡುತ್ತೆ. ಒಬ್ರಿಗಂತಲೇ ಅಲ್ಲ, ಎಲ್ಲರಿಗೂ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದೊಂದು ಪ್ರಾಬ್ಲಮ್ ಇದ್ದೇ ಇದೆ. ಅವನಿಗೆ ಜೋಕಾಲಿಲಿ ಹಾಕಿ ಅನ್ನಕ್ಕಿಟ್ಟು ಅವನಿಗೆ ಇವಾಗ ಮಧ್ಯಾಹ್ನಕ್ಕೆ ಸರಿನ ಮಾಡ್ಕೊತಾ ಇದ್ದೀನಿ ರವೆ ಗಂಜಿನ. ಹಾಗೆ ಬಚ್ಚಲ ಮನೇಲಿ ಹೋಗಿ ಈ ರೀತಿ ಅವತಾರ ಮಾಡ್ಕೊಂಡು ಆಟ ಆಡ್ಕೊಂಡು ಬಂದಿದ್ದಾನೆ. ಇವಾಗ ಏನು ಮಾಡ್ತಿದ್ದಾನೆ ಅಂತ ನೋಡಿದ್ರೆ ಈ ಅವತಾರ ಮಾಡ್ಕೊಂಡು ಕೂತಿದ್ದಾನೆ. ಅವನಿಗಿನ್ನೂ ಊಟ ಮಾಡಿಸ್ಬಿಟ್ಟು ಇಲ್ಲಿ ಯಕ್ಷಿ ಬರೋದನ್ನೇ ಕಾಯ್ತಾ ಇದ್ದಾನೆ, ಕೂತಿದ್ದಾನೆ. ಗಾಡೀಲಿ ಬರೋದು ನೋಡ್ದೆ ಅಲ್ಲಿ ನಿಂತ್ಕೊಂಡು ಹೊರಗಡೆ. ಇನ್ನೇನು ಅವನು ಕೂಡ ಬಂದ, ಅವನು ಕೂಡ ಬಂದಿದ ತಕ್ಷಣ ಫುಲ್ ಖುಷಿ ಆಗಿಬಿಟ್ಟೆ ತಮ್ಮನ್ನು ನೋಡಿ. ಇವನು ಕೂಡ ಇವಾಗ ನಗಾಡ್ತಾ ಇದ್ದಾನೆ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅವ್ನು ಬಂದಿದ ತಕ್ಷಣ. ಇನ್ನು ಅವನು ಬಂದ, ಏನು ಅಮ್ಮ ವೀಡಿಯೋ ಮಾಡ್ತಿದ್ದಾಳೆ ಅಂತೇಳ್ಬಿಟ್ಟು ನೋಡ್ತಾ ಇದ್ದಾನೆ ನನ್ನ ಮಗ ಯಕ್ಷಿ. ನೋಡ್ದೆ, ಅಮ್ಮ ವೀಡಿಯೋ ಮಾಡ್ತಿದ್ಯಾ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಚಪ್ಪಲಿ ಸ್ವಲ್ಪ ಗಲೀಜಾಗಿತ್ತೇನೋ ಅಮ್ಮ, ತಪ್ಪು ಚಪ್ಪಲಿ ತೊಳಿಯಮ್ಮ ಫಸ್ಟು ಅಂತೇಳಿ ಬಾಯ್ ಮಾಡಿ ಹೋಗ್ತಾ ಇದ್ದಾನೆ ಕ್ಯಾಮ್ರಾ ಅದಕ್ಕೆ. ಆಮೇಲೆ ಇವತ್ತು ಲಂಚ್ ಬಾಕ್ಸ್ ಹಾಕ್ಕೊಟ್ಟು ಕಳಿಸಿದ್ದೆ, ಇಲ್ಲ ನಾನೇನೂ ತಿಂದಿಲ್ಲ, ನಂಗೆ ಇಷ್ಟ ಆಗಲಿಲ್ಲ ಅಂತೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಅದಕ್ಕೆ ತೆಗ್ದುಬಿಟ್ಟು ತೋರಿಸ್ತಾ ಇದ್ದಾನೆ, ತಿನ್ನಲಿಲ್ಲ ಇವನು, ನಾನು ತೆಗಿತೀನಿ ಕೊಡು ಅಂತೇಳ್ಬಿಟ್ಟು ಅವನು ಹಠ ಮಾಡ್ತಾ ಇದ್ದಾನೆ. ಇಬ್ರದ್ದು ಇದೊಂದು ರಾತೆ, ಏನಾದರೂ ಒಂದು ಐಟಮ್ ಇದ್ದರೆ ಇಬ್ಬರಿಗೂ ಬೇಕೇ ಬೇಕು, ಅದು ಒಂದಿದ್ರೆ. ತೆಗ್ದುಬಿಟ್ಟು ತೋರಿಸ್ತಾ ಇದ್ದಾನೆ ಇವಾಗ. ತಿಂದಿಲ್ಲ ನನಗೆ ಬೇಡ ಅಂತೇಳ್ಬಿಟ್ಟು ತಿಂದು ಬಂದಿಲ್ಲ. ಯಾವಾಗಲೂ ಇದೊಂದು ಹಾಕ್ಕೊಟ್ಟು ಕಳಿಸಿದ್ರಲ್ಲಿ ಸ್ವಲ್ಪನಾದರೂ ಉಳಿಸ್ಕೊಂಡು ಬಂದೇ ಬರ್ತಾನೆ. ಎಲ್ಲದನ್ನು ಕೂಡ ಇವತ್ತಿಗೂ ಖಾಲಿ ಮಾಡ್ಕೊಂಡು ಬಂದಿಲ್ಲ. ಯಾವತ್ತೋ ಒಂದು ದಿವಸ ಅಪರೂಪಕ್ಕೆ ಹಾಕ್ಕೊಟ್ಟು ಕಳಿಸಿದ್ದೆ. ನೋಡಿ ಎಷ್ಟೊಂದು ಉಳಿಸ್ಕೊಂಡು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು. ಹಾಕ್ಕೊಟ್ಟು ಕಳಿಸಿರೋದು ಸ್ವಲ್ಪ, ಅದರಲ್ಲಿ ಇಷ್ಟಕ್ಕೊಂದು ಪಪ್ಪಾಯನ ಉಳಿಸ್ಕೊಂಡು ಬಂದಿದ್ದಾನೆ. ಮಖಾನೂ ಫ್ರೈ ಮಾಡಿರೋದು ಅದನ್ನು ಕೂಡ ತಿಂದಿಲ್ಲ, ಅದನ್ನು ಕೂಡ ಸ್ವಲ್ಪ ತಿಂದು ಸ್ವಲ್ಪ ಇಟ್ಕೊಂಡು ಬಂದಿದ್ದಾನೆ. ಇರಲಿ ಬಿಡು, ಹೋಗಲಿ, ಸಂಜೆ ತಿಂತೀಯಂತೆ ಅಂತ ಹೇಳ್ಬಿಟ್ಟು ಎತ್ತಿಡು ಅಂತ ಹೇಳ್ಬಿಟ್ಟು ಎತ್ತಿಟ್ಟು ಇನ್ನು ಅವನಿಗೂ ಕೂಡ ಊಟ ಮಾಡಿ, ಯಕ್ಷಿಗೂ ಕೂಡ ಊಟ ಮಾಡಿಸ್ಬಿಟ್ಟು ಚಿನ್ನಮ್ಮಂಗೂ ಕೂಡ ಊಟ ಹಾಕ್ಕೊಟ್ಟು ನಾನು ಊಟ ಮಾಡಿದೆ. ಹೊರಗಡೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಇಲ್ಲಿ ನೋಡ್ತಾ ಇದ್ದಾನೆ, ಅಲ್ಲಿ ಪಾರಿವಾಳ ಎಲ್ಲ ಆಟ ಆಡ್ತಿತ್ತು ಹೊರಗಡೆ, ಅದನ್ನು ನೋಡ್ಕೊಂಡು ಕೂತಿದ್ದಾನೆ. ಇವನು ಚಿಕ್ಕವನಿಗೂ ಕೂಡ ಮಲಗಿಸಿ ದೊಡ್ಡವನಿಗೂ ಕೂಡ ಮಲಗಿಸಿ ಇಬ್ರಿಗೂ ಮಲಗಿಸಿ ಇನ್ನು ಮತ್ತೆ ನಾನು ಇವಾಗ ಸಂಜೆ ಪೂಜೆ ಮಾಡಬೇಕಾಗಿತ್ತು ಅಂದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಇವಾಗ ಬೆಳಗ್ಗೆ ಎದ್ದಾಗಿಂದನೂ ಸಂಜೆ ತನಕನೂ ಫುಲ್ ಬರೀ ಮನೆ ಕ್ಲೀನ್ ಕ್ಲೀನ್ ಮಾಡು ಅನ್ನೋದೇ ಆಗ್ಬಿಡುತ್ತೆ ಮಕ್ಕಳಿರೋ ಮನೇಲಂತೂ ಕೂಡ. ಇನ್ನು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಳ್ಳೋಣ ಅಂತೇಳ್ಬಿಟ್ಟು ನೆಲ ಒರೆಸೋ ನೀರಿಗೆ ಉಪ್ಪು ಮತ್ತು ಅರಶಿನ ಪುಡಿನ ಹಾಕಿ ನೆಲ ಒರೆಸ್ಕೊಳ್ತಾ ಇದ್ದೀನಿ ಇವಾಗ. ಆದಷ್ಟು ಒಂದು ಸ್ವಲ್ಪ ಮನೇಲಿ ಪಾಸಿಟಿವ್ ವೈಬ್ಸ್ ಬರಲಿ ಅಂತೇಳ್ಬಿಟ್ಟು. ಇನ್ನು ಮಕ್ಕಳು ಕೂಡ ಎದ್ದರು ನೆಲ ಎಲ್ಲ ಒರೆಸ್ಕೊಳೋ ಹೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಮಲಗಿದ್ರು ಅಷ್ಟೇ. ಅವ್ರು ಮಲಗಿಸಿ ನಾನೊಂದು ಐದು ನಿಮಿಷ ರೆಸ್ಟ್ ಮಾಡ್ತೀನಿ, ರೆಸ್ಟ್ ಇರಲ್ಲ ಅಲ್ಲ, ಸೊ ಹಂಗಾಗಿ ಅವ್ರಿಗೆ ಇನ್ನು ಹಣ್ಣನ್ನ ಕೊಟ್ಟೆ ತಿನ್ನೋದಕ್ಕೆ. ಇಲ್ಲಿ ಚಿನ್ನಮ್ಮನೂ ಕೂಡ ಡ್ಯೂಟಿಗೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂತ ಇದ್ರು, ವೀಡಿಯೋ ಮಾಡಬೇಡ ತೆಗಿ ಬೇಡ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ನಾನು ಆದರೂ ಕೂಡ ತಮಾಷೆಲ್ಲ ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅವರು ಕೂಡ ಇನ್ನೇನು ಡ್ಯೂಟಿಗೆ ಹೋಗಬೇಕು, ಟೈಮ್ ಆಯ್ತು ಅಂತೇಳ್ಬಿಟ್ಟು ರೆಡಿಯಾಗಿ ಅವರು ಕೂಡ ಹೊರಟರು. ಇನ್ನು ಮಕ್ಕಳಿಗೋಸ್ಕರ ಮತ್ತೆ ಬ್ರೆಡ್ ಮತ್ತು ಜಾಮೂನ್ನ ಕೊಟ್ಟೆ, ಅಮ್ಮ ಕೊಡು ಅಂತೇಳ್ಬಿಟ್ಟು ಹೇಳ್ದೆ ಯಕ್ಷಿ. ಸೊ ಹಂಗಾಗಿ ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಬರೋ ಹೊತ್ತಿಗೆ ಇಲ್ಲಿ ನೋಡಿ ದೇವರು ಮಾತ್ರ ಯಾವ ಅವತಾರ ಮಾಡಿಬಿಟ್ಟು ಕೂತ್ಕೊಂಡಿದ್ದಾರೆ ಇಬ್ಬರು ಅಂತೇಳ್ಬಿಟ್ಟು. ಬರೀ ಇದೇ ಕೆಲಸ, ನನಗೆ ಬರೀ ಕೆಲಸ ಕೊಡೋದೇ ಕೆಲಸ. ಅದಾದಮೇಲೆ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಬೇಗ ಬೇಗ ಪೂಜೆ ಎಲ್ಲ ಮಾಡಿಕೊಂಡು ಇನ್ನು ಪಾರ್ಕಿಗೆ ಕರ್ಕೊಂಡೋಗೋಣ ಮಕ್ಕಳಿಗೆ ಅಂತೇಳ್ಬಿಟ್ಟು ಇಬ್ರಿಗೂ ಕೂಡ ಪಾರ್ಕಿಗೆ ಕರ್ಕೊಂಡೋಗೋಣ ಅಂತೇಳ್ಬಿಟ್ಟು ರೆಡಿ ಮಾಡಿ ಇವಾಗ ಬೀಗ ಎಲ್ಲ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿನ್ನಮ್ಮ ನೀವು ಹೋಗಿರಿ, ನಾನು ಬರ್ತೀನಿ, ಕೆಲಸ ಐತೆ ಅಂತೇಳ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ದೂರ ಇದೆ ಪಾರ್ಕು, ನಡ್ಕೊಂಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಇಬ್ರಿಗೂ. ಯಕ್ಷಿ ನಿಧಾನಕ್ಕೆ ಸೈಡಲ್ಲಿ ನಡ್ಕೊಂಡು ಬರ್ತಾ ಇದ್ದಾನೆ. ಪಾರ್ಕ್ ಹತ್ರ ಬಂದು ಆಟ ಆಡಿಸ್ತಾ ಇದ್ದೆ, ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಅಷ್ಟೊತ್ತಿಗೆ ಚಿನ್ನಮ್ಮನೂ ಕೂಡ ಬಂದು ಗುಂಡಿಗೆ ಎತ್ಕೊಂಡು ಆ ಕಡೆ ಆಟ ಆಡಿಸ್ತಿದ್ರು. ಇಲ್ಲಿ ನಾನು ಯಕ್ಷಿ ಈ ಕಡೆ ಆಟ ಆಡಿಸ್ತಾ ಇದ್ದೆ. ಇನ್ನು ಮತ್ತೆ ಇಬ್ಬರಿಗೂ ಕೂಡ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿಸಿ, ಇಳಿತಾ ಇಲ್ಲ ಜೋಕಾಲಿಯಿಂದ, ಯಾರಿಗೂ ಬಿಟ್ಕೊಡ್ತಾ ಇಲ್ಲ, ಇಬ್ಬರೇ ಆಟ ಆಡ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಹಂಗೆ ನಾನು ಕೂಡ ಹಂಗೆ ಸ್ವಲ್ಪ ವಾಕ್ನ ಮಾಡಿಕೊಂಡೆ. ಬರ್ಬೇಕಾದ್ರೆ ಹಂಗೆ ಒಂದು ಸ್ವಲ್ಪ ಇರೋ ಆಟ ಸಾಮಾನು ಸಾಲದು ಅಂತೇಳ್ಬಿಟ್ಟು ಮತ್ತೆ ಅಲ್ಲಿ ನೋಡಿ ಮತ್ತೆ ಆಟ ಸಾಮಾನು ತಗೊಂಡ್ಬಿಟ್ಟು ಇಬ್ಬರು ನೋಡಿ ಇಷ್ಟೆಲ್ಲ ಆಟ ಸಾಮಾನು ತಗೊಂಡು ಮತ್ತೆ ಮನೆಗೆ ಬಂದ್ವಿ. ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಆ ಕಡೆ ಮೆಂತ್ಯ ಮುದ್ದೆನ ಮಾಡ್ಕೊತಿದ್ದೆ, ಈ ಕಡೆ ಮಕ್ಕಳು ಆಟ ಆಡ್ತಾಯಿದ್ರು. ಅದಾದಮೇಲೆ ನನ್ನ ಮಗನೂ ಕೂಡ, ಚಿಕ್ಕ ಮಗನೂ ಕೂಡ ನನ್ನ ಜೊತೆ ಹಾಗೆ ಆಟ ಆಡ್ತಾ ಇದ್ದಾನೆ ಸ್ವಲ್ಪ ಹೊತ್ತು. ಜೊತೆ ಮನೇಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಊಟ ಮಾಡಿ ಮಲ್ಕೊಂಡಿದ್ದಾಗಿತ್ತು. ಈ ಒಂದು ಪುಟ್ಟ ಕುಟುಂಬ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. Take care, bye.